ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ರಾಜ್ಯ ಮಟ್ಟದ ಶಾಸಕ ಕೆಎಸ್ ಪುಟ್ಟಣ್ಣಯ್ಯ ಕಪ್ ಜೂನಿಯರ್ ಕಬಡ್ಡಿ ಬಾಲಕ ಬಾಲಕಿಯರ ಪಂದ್ಯಾವಳಿ ಡಿಸೆಂಬರ್ ದಿನಾಂಕ ಹನ್ನೊಂದು, ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಕೃಷಿ ವಿಶ್ವವಿದ್ಯಾನಿಲಯ ವಿಸಿಪುರಂನಲ್ಲಿ ಏರ್ಪಡಿಸಲಾಗಿದೆ.
ಒಂದು ಪತ್ರಿಕಾಗೋಷ್ಠಿಗೆ ಐವತ್ತೊಂದನೇ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಕರ್ನಾಟಕ ರಾಜ್ಯ ತಂಡವನ್ನ ಕಳಿಸುವಂತ ಒಂದು ಜವಾಬ್ದಾರಿ ಮಂಡ್ಯ ಜಿಲ್ಲೆಯ ಮಂಡ್ಯ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ನ ಆ, ಪರವಾಗಿ ಬಂದಿದೆ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಬಡ್ಡಿ ಅಸೋಸಿಯೇಷನ್ ಸಹ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾದ ಜಿ ಸಿ ವಿಜಯಕುಮಾರ್ ಗಾಂಧಾಳ್ ಹಾಗೂ ರಾಷ್ಟ್ರೀಯ ತೀರ್ಪುಗಾರರಾದ ಪ್ರಸಾದ್ ಶಂಕರ್ ಕೀಲಾರ, ಹಿರಿಯ ಕಬಡ್ಡಿ ಆಟಗಾರ ಜಗದೀಶ್ ಗಾಂಧಾಳು, ರೋಹಿತ್ ಇನ್ನಿತರರು ಉಪಸ್ಥಿತರಿದ್ದರು.
ಆ ಒಂದು ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜನೆಯನ್ನ ನಮ್ಮ ಮಾನ್ಯ ಶಾಸಕರಾಗಿರುವಂಥ ದರ್ಶನ್ ಪುಟ್ಟಣ್ಣಯ್ಯವರ ಸಾರಥ್ಯದಲ್ಲಿ ನಾವು ಈ ಒಂದು ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪಂದ್ಯಾವಳಿಯ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆಗಮಿಸಿದರೆ ಅವರಿಗೆ ತುಂಬ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮಂಡ್ಯ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಜಿ ಸಿ ವಿಜಯ್ ಕುಮಾರ್ ಅವರು ಆಗಮಿಸಿದರೆ ಅವರು ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಪಂದ್ಯಾವಳಿಯ ಆಯೋಜನಾ ಸಮಿತಿಯ ಸದಸ್ಯರಾಗಿರುವಂಥ ಹರ್ಷಾರ್ ಅವರು ಆಗಮಿಸಿದರೆ ಅವರು ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಆಯೋಜನಾ ಸಮಿತಿಯ ಸದಸ್ಯರಾಗಿರುವಂಥ ರಾಮುರವರು ಸಹ ಆಗಮಿಸಿದರೆ ಅವರು ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೊಬ್ಬರು ನಮ್ಮ ಮಂಡ್ಯ ಜಿಲ್ಲಾ ಅಮೇಚೂರ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾಗಿರುವಂಥ ಕೆ ಆರ್ ಶಂಕರ್ ಅವರು ಆಗಮಿಸಿದರೆ ಅವರು ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಹೆಸರು ಪ್ರಸಾದ್ ಅಂತ ಹೇಳಿ, ಆ, ರಾಷ್ಟ್ರೀಯ ತೀರ್ಪುಗಾರರು ಮತ್ತು ಈ ಒಂದು ಪಂದ್ಯಾವಳಿಯ ತಾಂತ್ರಿಕ ಸಮಿತಿಯ ಸದಸ್ಯರಾಗಿ ಒಂದು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ನಿಮಗೂ ಕೂಡ ನಾನು ತುಂಬ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಹಿರಿಯ ಕಬಡ್ಡಿ ಆಟಗಾರ ಪುರುಸ್ವಾಮಿರವರು ಮತ್ತು ಈ ಒಂದು ಆಯೋಜನ ಸಮಿತಿಯ ಸದಸ್ಯರು ಮತ್ತು ಕೀರ್ತಿರವರು, ನಮ್ಮ ನಾಗೇಶಣ್ಣರವರು ಕೂಡ ಆಗಮಿಸಿದರೆ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಈ ಪತ್ರಿಕಾಗೋಷ್ಠಿಗೆ ಬಯಸ್ತಾ ಇದ್ದೀನಿ. ದಯಮಾಡಿ ಈ
ಇದು ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಚಾಂಪಿಯನ್ಶಿಪ್. ಇದನ್ನ ಪುಟ್ಟಣ್ಣಯ್ಯ ಕಪ್ ಅಂತ ಆ, ನಾವು ಆಯೋಜನೆ ಮಾಡ್ತಾ ಇದ್ದೀವಿ ವಿ ಸಿ ಫಾರ್ಮಲ್ಲಿ. ಇದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆ, ಪಂದ್ಯಗಳು ಆ, ತಂಡಗಳು ಬರ್ತಾ ಇರುವಂಥದ್ದು. ಆ, ಮೂವತ್ತೊಂದು ತಂಡಗಳು ಮಹಿಳೆಯರ ತಂಡಗಳು, ಮೂವತ್ತೊಂದು ತಂಡಗಳು ಆ, ಬಾಲಕರ ಬಾಲಕ ಬಾಲಕಿಯರ ತಂಡಗಳು ಬರ್ತಾ ಇವೆ. ಒಟ್ಟು ಆ, ಕ್ರೀಡಾಪಟುಗಳೇ ಸಾವಿರ ಜನ ಆ, ಬರ್ತಿರುವಂಥದ್ದು ಈ ಭಾಗ ಈ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವ ಭಾಗವಹಿಸೋಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನು ತೀರ್ಪುಗಾರರು ಮತ್ತು ಅಸೋಸಿಯೇಷನ್ ಕಡೆಯಿಂದ ಬರು ಬರುವಂಥವ್ರು ಆ, ಇವೆಲ್ಲ ಸೇರಿ ಸುಮಾರು ಸಾವಿರದ ಮುನ್ನೂರು ಜನ ಅಷ್ಟು ಆ, ಬರ್ತಾ ಇರುವಂಥದ್ದು.
ವಿ ಸಿ ಫಾರ್ಮ್ ಅಲ್ಲಿ ಅದೇ ಡಿಸೆಂಬರ್ ಹತ್ತು ಆ, ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ನಡೀತಾ ಇದೆ ಇದು. ಇಲ್ಲಿ ಏನು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾರೆ, ಇಲ್ಲಿ ಈ, ಆ, ಮುಂಚೆನೆ ಹೇಳ್ದಂಗೆ ಅಲ್ಲಿ ಸೆಲೆಕ್ಷನ್ ಇಲ್ಲೇ ಆಯ್ತಾ ಇದೆ. ಇನ್ನು ಸ್ಟೇಟ್ಗೆ, ಕರ್ನಾಟಕ ರಾಜ್ಯದ ಬಾಲಕ ಬಾಲಕಿಯರ ತಂಡಕ್ಕೆ ಸೆಲೆಕ್ಷನ್ ಕೂಡ ಈ ಒಂದು ಪಂದ್ಯಾವಳಿಯಲ್ಲಿ ನಡೆಯುತ್ತೆ. ಅದಕ್ಕೆ ಎಲ್ಲ ಅಸೋಸಿಯೇಷನ್ ಅವರು ಬರ್ತಿದ್ದಾರೆ, ಸ್ವಿಸ್ ಅಸೋಸಿಯೇಷನ್ ಅವರು. ಅಲ್ಲಿ ಇಲ್ಲಿ ಗ್ಯಾಲರಿನ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಕುತ್ಕೊಳ್ಳೋಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗ್ಯಾಲರಿಯನ್ನು ಹಾಕಿಸಿ ಈ ಪಂದ್ಯಾವಳಿಯನ್ನ ಆ, ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ವಿವರನ ಮುಂದೆ ಕೊಡ್ತಾರೆ.
ಆಯ್ತಾ ಸಂತು?